ಪಾಲಿಕೆಯ ಸದಸ್ಯರ ಲೋಕಲ್ ಏರಿಯಾ ಡೆವಲಪ್ಮೆಂಟ್ ನಿಧಿ ಅನುದಾನ ನೀಡದೆ ವಾರ್ಡ್ಗಳ ಕೆಲಸ ಮಾಡಲು ತೊಂದರೆಯಾಗಿದೆ. ಪಾಲಿಕೆ ಆರ್ಥಿಕವಾಗಿ ದಿವಾಳಿಯಾಗಿದ್ದು ಮೇಯರ್ ಕೂಡಲೇ ಶ್ವೇತಪತ್ರ ಹೊರಡಿಸಬೇಕು ಎಂದು ಮನಪಾ ವಿಪಕ್ಷ ನಾಯಕ ಪ್ರವೀಣ್ ಚಂದ್ರ ಆಳ್ವ ಒತ್ತಾಯಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡ್ತಾ ಇದ್ದರು. ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಹೆಚ್ಚಳವಾಗಿದ್ದ ಬಗ್ಗೆ ವಿಪಕ್ಷ ನಾಯಕನಾಗಿ ದನಿ ಎತ್ತಿದ ಹಿಂದಿನ ಮನಪಾ ಪರಿಷತ್ ಸಭೆಯಲ್ಲಿ ವಿಪಕ್ಷದ ಸದಸ್ಯರೆಲ್ಲರೂ ಪ್ರತಿಭಟಿಸಿದ್ದೆವು. ಅದರಂತೆ ಆಸ್ತಿ ತೆರಿಗೆ ಕಡಿಮೆ ಮಾಡುವ ನಿರ್ಣಯವನ್ನು ಪರಿಷತ್ ಸಭೆಗೆ ತಂದಿದ್ದು, ಅದಕ್ಕೆ ಮೇಯರ್ ಸೂಕ್ತ ನಿರ್ಧಾರಕ್ಕೆ ಬೆಂಬಲ ಸೂಚಿಸಿದ್ದೆವು. ಆದರೆ ಇದರ ಬಗ್ಗೆ ಸಭೆ ನಡೆಸಿ ತಕ್ಷಣ ಸ್ಪಂದಿಸುವ ಬದಲು ಮೇಯರ್ ವಿಳಂಬ ಧೋರಣೆ ಅನುಸರಿಸಿದ್ದಾರೆ ಎಂದು ಆರೋಪಿಸಿದರು. ಕೇಂದ್ರ, ರಾಜ್ಯ ಹಾಗೂ ಮನಪದಲ್ಲಿ ಬಿಜೆಪಿ ಆಡಳಿತ ಇದ್ದ ವೇಳೆ ಪಾಲಿಕೆಯ ನಾಗರಿಕರಿಗೆ ಅನುಕೂಲವಾಗುವ ಯಾವುದೇ ಹೊಸ ಯೋಜನೆ ಜಾರಿಗೆ ತರಲು ಕಳೆದ ನಾಲ್ಕು ವರ್ಷದ ಅವಧಿಯಲ್ಲಿ ಮೇಯರ್ಗಳು ವಿಫಲರಾಗಿದ್ದಾರೆ. ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಬಿಜೆಪಿ ಅವಧಿಯಲ್ಲಿ ಐದರಿಂದ ಆರು ಪಟ್ಟು ಹೆಚ್ಚಿಸಿದ್ದು, ಅಂಗಳಕ್ಕೆ ಕೂಡ ತೆರಿಗೆ ವಿಧಿಸಿದ ಶ್ರೇಯಸ್ಸು ಬಿಜೆಪಿಗೆ ಸೇರುತ್ತದೆ ಎಂದರು.
ನೀರಿನ ಬಿಲ್ಲಿನ ಬಗ್ಗೆ ನೀರಿನ ಬಿಲ್ಲಿನ ಬಗ್ಗೆ ನಾಲ್ಕು ವರ್ಷದಿಂದ ಇವರ ನೀರಿನ ಬಿಲ್ಲಿನ ವ್ಯವಸ್ಥೆಯನ್ನು ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವರಿಗೆ. ಎಂ ಎನ್ ಆರ್ ಆಗಿರ್ಬೋದು, ಅಲ್ಲಿ ಅಧಿಕಾರಿಗಳ ಹತ್ರ ಹೋದ್ರೆ ಅದಕ್ಕೆ ಉತ್ತರವೇ ಇಲ್ಲ. ಜನರ ಹತ್ರ ಕೇಳಿ, ಪ್ರತಿಪಕ್ಷ ನಾವು ಪ್ರತಿಪಕ್ಷದವರು, ನಾವು ಅವರನ್ನು ಯಾವಾಗಲೂ ಅವರ ಬಗ್ಗೆ ಮಾತಾಡ್ತೇವೆ ಅಂತ, ವಿರೋಧ ಮಾತಾಡ್ತೇವೆ ಅಂತ ಹೇಳ್ತಾರೆ. ಜನರ ಬಳಿ ಹೋಗಿ ಇವರು ಇವರಿಗೆ ಜನರೇ ಉತ್ತರ ಕೊಡ್ತಾರೆ. ನೀರು ಆ ತಾಯಿ ನೇತ್ರಾವತಿಯಿಂದ ನಮಗೆ ಇವರು ಸಭೆ ಮಾಡಿದ್ರು. ಆವಾಗ ನನಗೆ ಆರೋಗ್ಯ ಸರಿ ಇಲ್ಲ ಆಯಿತು. ಹಾಗೆ ನಮ್ಮ ಮಾಜಿ ಮೇಯರಾದ ಶಶಿಧರ್ ಹೆಗ್ಡೆ ಮತ್ತು ನಮ್ಮ ಹಿರಿಯ ಸದಸ್ಯರಾದ ಮಾಜಿ ಉಪ ವಿಪಕ್ಷ ನಾಯಕರಾದ ನವೀನ್ ಡಿಸೋಜರ್ ಅವರು ಆ ಸಭೆಗೆ ಹೋಗಿದ್ರು. ಒಂದು ಪರ್ಸೆಂಟ್ ಅಲ್ಲ, ಅದು ಪ್ರತಿ ಕೌನ್ಸಿಲ್ ಅಲ್ಲಿ ಕೂಡ ನಾವು ಹೇಳಿದ್ದೇವೆ, ನೋಡಿ ಸಮಸ್ಯೆ ಆಗ್ತದೆ, ಸಮಸ್ಯೆ ಈಗ ಉಲ್ಬಣಗೊಂಡಿದೆ. ನಾವು ಎಲ್ಲವನ್ನು ಈಗ ಇದು ಮಂಗಳೂರು ಮಹಾನಗರ ಪಾಲಿಕೆಯ ನಂಗೆ ಗೊತ್ತಿಲ್ಲ, ಸ್ಮಾರ್ಟ್ ಸಿಟಿಯ ಒಂದು ದುರ ಅವ್ಯವಸ್ಥೆ ನೋಡಿ. ಜಪ್ಪು ಪಟ್ನ ರೋಡು, ಜಪ್ಪು ಪಟ್ಟಣದಿಂದ ಮಾರ್ಗನ್ಸ್ ಗೇಟ್ ಆಗಿ ಬಂದವರಿಗೆ.